ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ.
ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥೇಶ್ವರನ ಸನ್ನಿಧಿಯಲ್ಲಿ ಏನು ಸುತ್ತಮುತ್ತ ಸ ನೂರಾರು ಮಹಿಳೆಯರ ಶವಗಳನ್ನು ಹೂತಾಕಿದ್ದೀವಿ, ಅದು ಅಕ್ರಮ ಅತ್ಯಾಚಾರ ಆಗಿರ್ತಕ್ಕಂಥ ಶವಗಳು ಅಂತೇಳಿ ಯಾರೋ ಒಬ್ಬ ಅನಾಮಿಕ, ಅವನ ಹೆಸರೇ ಇಲ್ಲ, ಅವನಿಗೆ ಯಾವನೋ ಭೀಮಾ ಅಂತ ಹೆಸರಿಟ್ಟಿದ್ದಾರೆ, ಅವನು ಹೇಳಿರ್ತಕ್ಕಂಥ ಒಂದು ಮಾತಿಗೆ ಇವತ್ತು ಸರ್ಕಾರ ತಲೆದೂಗಿ ಅವನ ಸುಳ್ಳು ಮಾತು, ಅವನು ಅವನ ಚಾರಿತ್ರ್ಯನೇ ಸರಿ ಇಲ್ಲ, ಅವನು ಕಳ್ಳ ಸುಳ್ಳ ಅಂತೇಳಿ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಮೊಬೈಲ್ ಕಳ್ತನ ಮಾಡ್ತಿದ್ದ, ಕಳ್ಳ ಅನೇಕ ಅಲ್ಲಿ ಪ್ರವಾಸಿಗರ ವಸ್ತುಗಳನ್ನು ಕಳ್ತನ ಮಾಡ್ತಿದ್ದ ಅಂತ ಕೇಸುಗಳಿದ್ದರೂ ಕೂಡ ಅಂತರ್ ಮಾತು ಕೇ ಆ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಇವತ್ತು ಆ ಒಂದು ಪವಿತ್ರ ಸ್ಥಳಕ್ಕೆ ಕಳಂಕ ತಂದಿರತಕ್ಕಂಥ ಸರ್ಕಾರದ ವಿರುದ್ಧ ಇವತ್ತು ಆ ಒಂದು ಪ್ರಕರಣವನ್ನ ಇವತ್ತು ಎನ್ ಐಗೆ ಒಪ್ಪಿಸಬೇಕು. ಕೇಂದ್ರ ಮತ್ತು ಸರ್ಕಾರಗಳು ಅದನ್ನ ಸತ್ಯಾಸತ್ಯತೆ ಬಯಲಿಗೆ ಎಳೆಯೋದಕ್ಕೆ ರಾಷ್ಟ್ರೀಯ ಒಂದು ಸಂಸ್ಥೆಗೆ ಒಪ್ಪಿಸಿ ಅದರ ಮೂಲಕ ಅದನ್ನ ಆ ಪ್ರಕರಣವನ್ನು ಬಯಲಿಗೆ ಎಳಿಬೇಕು ಅಂತ ಹೇಳಿ ನಾವು ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಏನು ಇವತ್ತು ನೂರಾರು ಶವಗಳಿದಾವೆ ಅಂತಂದ್ರೆ ಅವನು ಎಲ್ಲೆಲ್ಲಿ ಸ್ಥಳವನ್ನು ಗುರುತು ಮಾಡಿದ್ದ ಆ ಅನಾಮಿಕ, ಆ ಸ್ಥಳಗಳಲ್ಲಿ ಜೆ ಸಿ ಬಿ ಇಟ್ಟು ಎಸ್ ಐ ಟಿ ಮೂಲಕ ಇವತ್ತು ಆ ಪ್ರಕರಣವನ್ನು ಎಲ್ಲ ತನಿಖೆ ಮಾಡಿದ್ರು ಕೂಡ ಎಲ್ಲೂ ಕೂಡ ಕುರುಹು ಸಿಕ್ಕಿಲ್ಲ. ಆದರೆ ಸರ್ಕಾರಗಳು ಯಾಕೆ ಇದು ಅವನಿಗೆ ಬೆಂಬಲವಾಗಿ ನಿಂತಿದ್ದಾವೆ? ನಮಗೆ ಅನ್ನಿಸ್ತಾ ಇದೆ, ಇಡೀ ಭಕ್ತಾದಿಗಳಿಗೆ, ಈ ದೇಶದ ರಾಜ್ಯದ ಪ್ರಜೆಗಳಿಗೆ ಸರ್ಕಾರನೇ ಇವತ್ತು ಪರೋಕ್ಷವಾಗಿ ಅವನಿಗೆ ಸಹಾಯ ಮಾಡ್ತಾ ಇದೆ. ಯಾಕಂದ್ರೆ ಅಲ್ಲಿ ಕಾಂಗ್ರೆಸ್ ಪಕ್ಷ ನೆಲೆ ಕಳ್ಕೊಂಡಿದೆ ಆ ಮಲ್ನಾಡಿನಲ್ಲಿ. ಎಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರಿಲ್ಲ, ಅಲ್ಲಿ ಅವ್ರ ಪಕ್ಷ ಬೆಳೀತಾ ಇಲ್ಲ ಅನ್ನೋ ಒಂದು ದುರುದ್ದೇಶದಿಂದ ರಾಜಕೀಯವಾಗಿ ಇವತ್ತು ಬಿಜೆಪಿ ಅಲ್ಲಿ ಶಾಸಕರು ಇರೋದ್ರಿಂದ ರಾಜಕೀಯವಾಗಿ ಅಲ್ಲಿ ತುಳಿಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಅಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ತತ್ಕ್ಷಣನೇ ಅಲ್ಲಿ ಆ ಎಸ್ ಐ ಟಿ ಮೂಲಕ ಆ ಅನಾಮಿಕ ವ್ಯಕ್ತಿ ಯಾರಿದ್ದಾರೆ ಅವ್ರಿಗೆ ಬೆಂಬಲವಾಗಿ ಯಾರು ಮಟ್ಟಣ್ಣ ಅಂತ ಮತ್ತೆ ಮಹೇಶ್ ಶಿರೋಡಿ ಅಂತ ಇವರು ಇವ್ರನ್ನ ಬಂಧಿಸಿ ಮಂಪರ್ ಪರೀಕ್ಷೆ ಮಾಡಿಸ್ಬೇಕು. ಮಂಪರ್ ಪರೀಕ್ಷೆ ಮಾಡಿಸುವ ಮೂಲಕ ಸತ್ಯಾಸತ್ಯತೆಯನ್ನ ಇವತ್ತು ಬಯಲಿಗೆ ಎಳಿಬೇಕು ಅಂತ ಹೇಳಿ ನಾವು ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಲು ಈ ಮೂಲಕ ನಾವು ಈ ಒಂದು ಪ್ರತಿಭಟನೆ ಮೂಲಕ ನಾವು ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀವಿ.
ಅನ್- ಅನೇಕ ಸರ್ಕಾರದಿಂದ ದುಂದು ವೆಚ್ಚ ಮಾಡಿ ಒಂದು ಎಸ್ ಐ ಟಿಯನ್ನು ರಚನೆ ಮಾಡಿ ಯಾರೋ ಒಬ್ಬರನ್ನ ಬಲಿಪಶು ಮಾಡ್ಬೇಕಂತೇಳಿ ಇವತ್ತಲ್ಲಿ ಮೇನಾಮೀಷ ಹೇಳ್ತಾ ಇವತ್ತು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರನ್ನ ಗೊಂದಲ ಸೃಷ್ಟಿ ಮಾಡಿ ಒಂದು ಧರ್ಮಸ್ಥಳ ಹೆಸರನ್ನು ಕೆಡಿಸ್ತಾ ಇದ್ದಾರೆ. ಸರ್ಕಾರಕ್ಕೆ ಬೇಕಾದಷ್ಟು ಸಮಸ್ಯೆ ಇದ್ದಾವೆ ಬಗೆಹರಿಸೋಕ್ಕೆ. ಬರೀ ಧರ್ಮಸ್ಥಳದ ಒಬ್ಬ ಯಾವುದೋ ಒಂದು ಶವ ತೆಗಿಲಿಕ್ಕೆ ಇಷ್ಟೊಂದು ದುಡ್ಡನ್ನು ಅಯವ್ಯಯವಾಗಿ ಸರ್ಕಾರದಿಂದ ಕೋಟಿಗಟ್ಟಲೆ ಇವತ್ತು ಖರ್ಚು ಮಾಡಿ ಅವರಿಗೆ ಟೆನ್ಷನ್ ತಂದು ಅವ್ರಿಗೆ ಇವತ್ತು ಅದೇ ಒಂದು ಸೃಷ್ಟಿ ಮಾಡೋಂಥ ಕೆಲಸ ಮಾಡ್ತೈತೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಏನು ರೈತರಿಗೆ ರಾಜ್ಯದಲ್ಲಿ ಭೀಕರ ಇವತ್ತು ಭಾರಿ ನಷ್ಟ ಆಗ್ತದೆ, ಭಾರಿ ಮಳೆ ಆಗಿ ರಾಜ್ಯದಾದ್ಯಂತ ಬ ಒಂದು ಕಡೆ ಬರಗಾಲ, ಇನ್ನು ಹೆಚ್ಚು ರೈತರು ಹೊಲಗಳೆಲ್ಲ ಮುಳುಗ್ತಾ ಇದ್ದಾವೆ. ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಇವತ್ತು ಸೆಷನ್ ನಡೀತೈತೆ, ಸೆಷನ್ನಾಗೆ ಯಾರು ಮಂತ್ರಿಗಳು ಎಮ್ ಎಲ್ ಎಗಳು ಸರಿಗೆ ಅಲ್ಲಿ ಹಾಜರ ಇಲ್ಲ. ಕನಿಷ್ಠ ಇಪ್ಪತ್ತು ಮೂವತ್ತು ಜನ ಮಾತ್ರ ಸೆಷನ್ ನಡೆಸ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಕಾಲಹರಣ ಮಾಡುತ್ತೆ. ಇದನ್ನು ಬಿಟ್ಟು ರೈತರ ನೆರವಿಗೆ ಬರಬೇಕು. ಇವತ್ತು ಇವತ್ತೇನು ರಾಜ್ಯದಲ್ಲಿ ಏನು ಇತ್ತ ರೈತರು ಇಟ್ಟಂಥ ಬೆಳೆಗಳಿಗೆ ಗೊಬ್ಬರ ಸಿಗ್ತಾ ಇಲ್ಲ. ಯೂರಿಯಾ ಪ್ರತಿ ಒಂದು ರಾಜ್ಯದ ಹಳ್ಳಿಗಳಿಗೆ ಮತ್ತು ತಾಲೂಕಿನ ಜಿಲ್ಲಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇವತ್ತು ಒಬ್ಬರಿಗೆ ಒಂದು ಚೀಲಕ್ಕೆ ಮಾತ್ರ ಪರ್ಮಿಷನ್ ಅಂತ ಹೇಳ್ತಾರೆ. ಇದನ್ನ ಬಿಟ್ಟು ಅವರು ಯಾವುದೋ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ದುಡ್ಡನ್ನು ಸರ್ಕಾರದಿಂದ ವೆಚ್ಚನ ಹಣ ಮಾಡ್ತಾರೆ. ಅದಕ್ಕೋಸ್ಕರ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಇದನ್ನು ಗಂಭೀರವಾಗಿ ಪರಿಗಣಿಸಿ ರಾಜ್ಯದ ರೈತರಿಗೆ ನೆರವಿಗೆ ಬರಬೇಕು ಅಂತ ಹೇಳ್ತಾ ಇದ್ವಿ. ಸುಮ್ಮನೆ ಹೆಸರಿಗೆ ಮಾತ್ರ ನಾವು ದೇಶದ ಬೆನ್ನೆಲುಬು ಅಂತ ಹೇಳ್ಕೊಂತಾರೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು. ಇವತ್ತು ರೈತರಿಗೆ ಎಷ್ಟು ಕಷ್ಟಪ್ಪ ಅಂದರೆ ಹೀರೆ ಸಿಗ್ತಾ ಇಲ್ಲ. ಫಲ ಇಟ್ಟಿದ್ದೀವಿ, ಫಲ ಬಂದೈತೆ, ಬೇಕಾದಷ್ಟು ಮಳೆ ಐತೆ, ನಾವು ಗೊಬ್ಬರ ಹಾಕಬೇಕಂದ್ರೆ ಗೊಬ್ಬರ ಇಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.